ನಮಸ್ಕಾರ ವೀಕ್ಷಕರೇ, ನಮ್ಮ S L N news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ಅದು ಆ ನಂಬರು ಕೂಡ ಅಧಿಕೃತವಾಗಿ ಕೊಟ್ಟಿರ್ತಕ್ಕಂಥದ್ದು ಕಡಿಮೆ, ಆದರೆ ಇವರು ಮ್ಯಾನಿಪುಲೇಟ್ ಮಾಡಿ ಜಾಸ್ತಿ ತೋರಿಸ್ತಿದ್ದ ಇರ್ತಕ್ಕಂಥ ಆಪಾದನೆ ಇದೆ. ಬಟ್ಟು ಸಾಕಷ್ಟು ಜನ ಕೊಡ್ತಕ್ಕಂಥದ್ದು ಒಪ್ಪಿಗೆ ಇಲ್ಲ, ವಿರೋಧ ಇದೆ. ಇದು ಸುಮಾರು ದಿವಸಗಳಿಂದ ವಿರೋಧ ಮಾಡಿದ್ರು ಕೂಡ ಇರ್ತಕ್ಕಂಥ ಇಲ್ಲಿ ಅಕ್ವಿಜೇಷನ್ ಆಗಲೇಬೇಕು ಅಂತ ಮಾಡ್ತಕ್ಕಂಥದ್ದು ಸರಿಯಲ್ಲ. ಇದ್ರ ಬಗ್ಗೆ ತೀವ್ರ ನಾವು ಕೂಡ ಸುಮಾರು ಸರಿ ಸುಮಾರು ರೈತರನ್ನ ಇಟ್ಕೊಂಡು ಮಾತಾಡಾಗಿದೆ. ಇದೇ ಮುಂದುವರೆದಿದ್ದೆ ಆದರೆ ನಾವು ಆಕ್ರೋಶವಾಗಿ ಪ್ರತಿಭಟನೆ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಲೀಗಲಾಗಿ ಕೂಡ ಹೋಗ್ಬೇಕಾಗತ್ತೆ. ಜನರಿಗೆ ಅನುಕೂಲ ಮಾಡೋ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ನಮ್ದು ಯಾವತ್ತೂ ಸಪೋರ್ಟ್ ಇದೆ. ಫಲವತ್ತಾದ ಜಮೀನು ಈ ಒಂದು ನಮ್ಮ ಶಿಡ್ಲಘಟ್ಟದಲ್ಲಿ ರೇಷ್ಮೆ ಏನಿದೆ, ರೇಷ್ಮೆ ಬೆಳೀತಕ್ಕಂಥ ಫಲವತ್ತಾದ ಜಮೀನಲ್ಲಿ ಮಾಡೋದನ್ನು ಬಿಟ್ಟು ಶಿಡ್ಲಘಟ್ಟದಲ್ಲಿ ಸಾಕಷ್ಟು ಜಮೀನು ಬರಡು ಭೂಮಿ ಇದೆ. ಸಾಕಷ್ಟು ಜಮೀನಲ್ಲಿ ಬೆಳೆ ಮಾಡದೆ ಆಗದೇ ಇರ್ತಕ್ಕಂಥ ಜಮೀನು ಕೂಡ ಇದೆ. ಅಂಥ ಜಮೀನು ಗುರುತಿಸಿ ಮಾಡ್ತಕ್ಕಂಥ ಮಾ ಕೆಲಸ ಮಾಡಿದ್ರೆ ಅವ್ರಿಗೂ ರೈತರಿಗೂ ಕೂಡ ಅನುಕೂಲ ಆಗುತ್ತೆ, ಅವ್ರಿಗೂ ಸ್ವಲ್ಪ ದುಡ್ಡು ಬಂದಂಗೆ ಆಗುತ್ತೆ. ಇದೊಂದು ಮಾಡಿರ್ತಕ್ಕಂಥ ಕೆಲಸ ಏನು ಸುಮಾರು ದಿವಸಗಳಿಂದ ಮಾಡಬಾರ್ದು ಅಂತ ಹೇಳಿದ್ರೆ ಕೂಡ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಿದ್ದಾರೆ. ಇದು ಮಾಡ್ತಕ್ಕಂಥದ್ದು ಸರಿಯಿಲ್ಲ.
ಸಚಿವ
ಇವತ್ತು ಸಚಿವರು ಕಾಂಗ್ರೆಸ್ಸು, ನಮ್ಮ ಶಾಸಕರು ಜೆ ಡಿ ಎಸ್ಸು. ಬಟ್ ಆದರೆ ಅವ್ರಿಗೂ ಸಾಕಷ್ಟು ಜನ ಮಾಡಬಾರ್ದು ಅಂತ ಹೇಳಿದ್ದಾರೆ. ಅವರು ಮಾಡಲ್ಲ ಅಂತ ಹೇಳಿದರು, ಮತ್ತು ಅವ್ರ ಉದ್ದೇಶ ಏನಿದೆ ಅಂತ ಗೊತ್ತಿಲ್ಲ. ನಾವು ಈಗ ಅವ್ರನ್ನೂ ಮಾತಾಡಬೇಕಾಗತ್ತೆ. ಸಾಕಷ್ಟು ರೈತರು ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಮಾಡಲೇಬೇಕು ಅಂತ ಹೊರಟಿದ್ದಾರೆ. ಮತ್ತು ಮುಂಬರುವ ದಿನಗಳಲ್ಲಿ ಇದಕ್ಕೆ ಯಾವುದೇ ಕಾರಣಕ್ಕೆ ಕೆಲಸ ಮಾಡೋದಕ್ಕೆ ಬಿಡಲ್ಲ. ಬಿಡೋದಕ್ಕೆ ಸುಮಾರು ಜನ ಅಡ್ಡ ಹಾಕಿ ಕೂತಿದ್ದಾರೆ. ರೈತರು ಆಕ್ರೋಶವಾಗಿದ್ದಾರೆ. ಅವರು ಲೀಗಲಾಗಿ ಕೂಡ ಹೋಗ್ಬೇಕು ಅಂತ ಈಗ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ.
ಕೆಲವರು ರೈತರು ಅದ್ರ ಬಗ್ಗೆ ಮಾತಾಡ್ಕೊಳ್ತಾ ಇದ್ರು. ಆ, ಸಚಿವರು ಮತ್ತು ಶಾಸಕರು ಇಬ್ಬರು ಕೂಡ ಕಮಿಷನ್ಗೆ ಆಸೆ ಪಟ್ಟು ಈ ಥರ ಬೆಳಗಿನ ಸಂಜೆವರೆಗೂ ರೈತರ ಕೂಡ ಹಾಕೊಂಡು ಕೆಳ ಇದು ಮಾಡಿದಾರಂತೆ.
ಈಗ ಸಾಕಷ್ಟು ಆಪಾದನೆಗಳು ಮಾಡ್ತಾರೆ. ನಿಜಾಂಶ ಇರ್ತಕ್ಕಂಥದ್ದು ನಿಜ ಇರುತ್ತೆ. ಇದರಲ್ಲಿ ಆಸಕ್ತಿ ಅವರು ಹೇಳ್ತಕ್ಕಂಥದ್ದು ಸಾಕಷ್ಟು ಎಂಪ್ಲಾಯ್ಮೆಂಟ್ ಕೊಡೋದಕ್ಕೆ ಮಾಡೋದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಕ್ಕಂಥದ್ದು ನಿಜನೇ. ಆದರೆ ನಾವು ಹೇಳೋದು ಫಲವತ್ತಾದಂಥ ಭೂಮಿ, ರೇಷ್ಮೆ ಬೆಳೀತಕ್ಕಂಥದ್ದು, ತರಕಾರಿ ಬೆಳೀತಕ್ಕಂಥದ್ದು ಭೂಮಿನ ಬಿಟ್ಟು ಬರಡು ಭೂಮಿ ಇರ್ತಕ್ಕಂಥದ್ದು ತುಂಬ ಇದೆ. ಆ ಭೂಮಿ ಮಾಡಲಿ, ಈ ಭೂಮಿನ ಮಾಡೋದು ಬೇಡ ಅಂತ ಹೇಳ್ತಾರೆ.
ಓಕೆ ಸರ್, ಈಗ.